ವೀಕ್ಷಕರೇ, ಮೇಷರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಈ ವರ್ಷದಲ್ಲಿ ಸಾಡೆ ಸಾತಿಯ ಶನಿಯ ಪ್ರಭಾವ ಕಡಿಮೆ ಆಗಬೇಕು, ಜೊತೆಗೆ ನಿಮಗೆ ಶುಭವಾಗಬೇಕು. ಇನ್ನು ನೀವು ಅಂದುಕೊಂಡಂತ ಕೆಲಸ ಕಾರ್ಯಗಳು ನೆರವೇರಬೇಕು, ಮತ್ತೆ ನಿಮಗೆ ಸುಖ ಸಂತೋಷ ಸಕಲ ಐಶ್ವರ್ಯ ಸಿಗಬೇಕು ಅಂದ್ರೆ ಈ ಒಂದು ಸಣ್ಣ ಪರಿಹಾರಗಳನ್ನು ಮಾಡಿಕೊಳ್ಳಿ. ಪ್ರತಿ ಶನಿವಾರ ಅರಳಿ ವೃಕ್ಷದ ಬಳಿ ಎರಡು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಸೂರ್ಯೋದಯದ ಮೊದಲು ಸಾಸಿವೆ ಎಣ್ಣೆಯಿಂದ ದೀಪ ಹಚ್ಚಿ ಒಂಬತ್ತು ಪ್ರದಕ್ಷಿಣೆ ಹಾಕಬೇಕು. ಜೊತೆಗೆ ಮಂಗಳವಾರದ ದಿನ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಮಾಡಿ ತೊಗರಿಕಾಳು ದಾನ ಮಾಡಿ, ಮತ್ತೆ ಸುಬ್ರಹ್ಮಣ್ಯ ಸ್ತೋತ್ರವನ್ನು ಪ್ರತಿ ಮಂಗಳವಾರ ನೂರ ಎಂಟು ಬಾರಿ ಜಪ ಮಾಡ್ತಾ ಬನ್ನಿ. ಇದರಿಂದ ನಿಮಗೆ ಯಾವುದೇ ಗ್ರಹಗಳ ದೋಷಗಳು ಇರಲ್ಲ, ಮತ್ತೆ ವರ್ಷ ಪೂರ್ತಿ ನೀವು ಸುಖವಾಗಿ ಇರ್ತೀರಿ.